ಏಜ್ ಅಲ್ಲಿ ಇರ್ಬೇಕು, ಅಂದ್ರೆ ಅತಿ ಜಾಸ್ತಿ ಒಂದ್ 40 ವರ್ಷ ಏಜ್ ಆಗಿರ್ಬೇಕು. ಅತಿ ಕಡಿಮೆ ಇದು ತಗೊಳಲ್ಲ, 12 ವರ್ಷ 15 ವರ್ಷದ ಒಳಗಡೆ ಇರೋ ತೆಂಗಿನ ಮರ ತಗೊಳಲ್ಲ. ಆಮೇಲೆ ಮಡಿಕೆ ಇದು ಮೂರ್ ಮೂಲೆ ಇರ್ತಾವಲ್ಲ ಕಾಯಿ, ಅಂತೇವನು ತಗೊಳ್ಳೋದಿಲ್ಲ, ಉಂಡೆ ಬರಬೇಕು. ಮತ್ತೆ ಒಂದ್ ತೆಂಗಿನ ಮರದಲ್ಲಿ 40ರಿಂದ 50 ಗರಿ ಇರ್ಬೇಕು. ಆಮೇಲೆ ಆ ಗರಿ ಇಳೆ ಬಿದ್ದಿರಬಾರ್ದು, ನೀಟಾಗಿ ಈ ತರ ಇರ್ಬೇಕು ಗರಿ. ಕಾಯಿಗಳು ಮಟ್ಟೆ ಮೇಲೆ ಕೂತ್ಕೋಬೇಕು. ಆ ತರ ಮರಗಳು ನೋಡ್ಕೊಂಡು ಆಯ್ಕೆ ಮಾಡ್ಕೊಳ್ಳೋದು. ಅಡಿಕೆನೂ ಅಷ್ಟೇನೆ, ದೊಡ್ಡದು ಮರ ನೋಡ್ತಾರೆ, ಒಂದು 40 ವರ್ಷದ ಮರಗಳ ಯಾವ ಕಾಯಿ ಜಾಸ್ತಿ ಬಿಡ್ತಾ ಇರ್ತಾವೋ ಆ ಕಾಯಿನೂ ಕೂಡ ಮೊದಲನೇ ಬರೋಂಥ ತಳಿಗಳನ್ನ ಕಿತ್ಕೊಳ್ಳಲ್ಲ. ನವೆಂಬರ್ ಡಿಸೆಂಬರ್ ತಿಂಗಳ ಲಾಸ್ಟ್ ಅಲ್ಲಿ ಬರ್ತಾವಲ್ಲ, ಕೊನೆ ಕೊಯ್ಲು, ಅದ್ರಲ್ಲಿ ಮಾತ್ರ ಸೆಲೆಕ್ಟ್ ಮಾಡ್ಕೊಳ್ಳೋದು. ತೆಂಗು ಅಷ್ಟೇ ಕೊನೆ ಕೊಯ್ಲೆ, ಅಡಿಕೆನೂ ಅಷ್ಟೇ ಕೊನೆ. ರೈತರು ಮಾಡೋ ಕೆಲಸ ಇದು. ನಿಮಗೆ ಗೊತ್ತಿರೋದು ತಿಳಿಸಿ.
ಬೀಜನ ಯಾವ್ದು ಆಯ್ಕೆ ಮಾಡಿರ್ತೀವಲ್ಲ ಅದನ್ನ ಗಿಡವಾಗಿ ಕನ್ವರ್ಟ್ ಅಂದ್ರೆ ಗಿಡವಾಗಿ ಬೆಳೆಸ್ಬೇಕು. ಫಸ್ಟ್ನೇದು ಏನಂದ್ರೆ ಇವಾಗ ತಾಯಿ ತೋಟ ಮತ್ತೆ ಚಿಪ್ಪು ಮತ್ತೆ ಒಳಗಡೆ ತೆಂಗಿನಕಾಯಿ ಇರುತ್ತಲ್ಲ, ಅದು 600 ಗ್ರಾಮ್ ಬರಬೇಕು. 600 ಗ್ರಾಮ್ ಮತ್ತೆ ಹೊರಗಡೆ ಇರೋ ಸಿಪ್ಪೆ ನೀರು ಕಡಿಮೆ ಆಗಬೇಕು. ಕಡಿಮೆ ಆದಾಗ ಏನಂದ್ರೆ ಶ್ರಿಂಕ್ ಆಗುತ್ತೆ ಒಳಗಡೆ. ಕಡಿಮೆ ಆಗ್ತಾ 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 ಒಳಗಡೆ ಫಂಗಸ್ ಬೆಳೆಯೋದು ಕಡಿಮೆ ಆಗುತ್ತೆ.